ಕೂಡ ಈ ವೇದಿಕೆಗೆ ಆಗಮಿಸಿ ಇವತ್ತು ಮೊದಲನ ದಿನದ ಉದ್ಘಾಟನಾ ಸಮಾರಂಭವನ್ನ ಮಾಡಿಕೊಡೋರಿದ್ದಾರೆ. ಅವರೆಲ್ಲರ ಉಪಸ್ಥಿತಿಯ ಜೊತೆಗೆ ಅವರ ಪ್ರೀತಿಯ ಮಾತುಗಳು, ಪರಮ ಪೂಜ್ಯರ ಆಶೀರ್ವಾದ ಇವೆಲ್ಲವೂ ಕೂಡ ಆಗೋದ್ರ ಜೊತೆಗೆ ಒಟ್ಟಾರೆಯಾಗಿ ಅದ್ಧೂರಿಯಾಗಿ ಆರಂಭ ಮಾಡಕ್ಕೆ ಹೊರಟಿರುವಂತ ಈ ಒಂದು ಸಮ್ಮೇಳನ ಅಥವಾ ಸ್ವರ್ಣ ಜಯಂತಿ ಉತ್ಸವ, ಅದು ಇದೆಲ್ಲದಕ್ಕೂ ಕೂಡ ನಾವು ಯಶೋಗಾಥೆಯನ್ನ ಬರೆಯುವ ನಿಟ್ಟಿನಲ್ಲಿ ಸಂಭ್ರಮದ ಆಚರಣೆಗೆ ನಾವೆಲ್ಲರೂ ಕೂಡ ಜೊತೆಯಾಗಿ ನಿಂತಿದ್ದೇವೆ. ಆ ಸಂಭ್ರಮಕ್ಕೆ ನಾವು ಎಲ್ಲ ದಿನಗಳು ಕೂಡ ಜೊತೆಯಲ್ಲಿರ್ಬೇಕು. ಭವ್ಯ ಭಾರತದ ಸಂಭ್ರಮದ ಆಚರಣೆ, ಸಂಸ್ಕೃತಿಯ ಪ್ರತೀಕ, ಭಾರತದ ಸಂಸ್ಕೃತಿಯ ಉತ್ಸವ ಎಲ್ಲವನ್ನೂ ಕೂಡ ಒಟ್ಟೊಟ್ಟು ನಮಗೆ ಲಭ್ಯ ಮಾಡಿಕೊಡುವಂತೆ ಶ್ರೀಯುತ ಬಸವರಾಜ್ ಪಾಟೀಲ್ ಸೇಡಂ ಸರ್ ಒಂದು ದೊಡ್ಡದಾದಂತ ಪಥವನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನೀವು ಇವತ್ತಿನ ಕಾರ್ಯಕ್ರಮ ಉದ್ಘಾಟನೆಯಾದ ಮೇಲೆ ಎಲ್ಲಾ ಹಂತಗಳಲ್ಲಿ ಬೇರೆ ಬೇರೆ ಭಾಗದಲ್ಲಿ, ಬೇರೆ ಬೇರೆ ಭಾಗದಲ್ಲಿ ಒಟ್ಟಾರೆ ಇಡೀ ಈ ಒಂದು ಜಾಗದ ಸಮೂಹದಲ್ಲಿ, ಈ ಒಂದು ಸಮುಚ್ಚಯದಲ್ಲಿ ಅದ್ಭುತವಾದಂತ ಆ ಸಮ್ಮೇಳನಗಳನ್ನ, ಸಮ್ಮಿಲನವನ್ನ ಆಯೋಜನೆ ಮಾಡಲಾಗಿದೆ. ಎಲ್ಲವನ್ನೂ ಕೂಡ ನೀವು ವೀಕ್ಷಿಸಿ ಎಲ್ಲದರ ಅನುಭವವನ್ನ ಪಡೆದುಕೊಂಡು ನಿರಂತರವಾಗಿ ನಡೆಯುವಂತ ಈ ಕಾರ್ಯಕ್ರಮ ಇವತ್ತಿನಿಂದ ಫೆಬ್ರವರಿ 6ನೇ ತಾರೀಕಿನವರೆಗೂ ಕೂಡ ನಡೆಯುವಂತ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿ ಅನ್ನುವಂತ ವಿನಂತಿ, ಪ್ರಾರ್ಥನೆ ಎರಡನ್ನೂ ಕೂಡ ಮಾಡ್ತಾ ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಮೊದಲ ದಿನದ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಾವು ಸಜ್ಜಾಗ್ತೇವೆ.
ಧ್ವನಿವರ್ ಎರಡು ಸ್ಟ್ಯಾಂಡ್ ಮೈಕ್ ಬೇಕಲ್ಲಿ ಹುಡುಗರು ನಿಂತಲ್ಲಿ ಸಮೂಹ ಗಾನ. ಹಾ ಬರ್ರಪ್ಪ, ಇಡ್ಬರ್ರಿ, ಇಲ್ಲಿ ಯಾರಿದಾರ?
ಮೇಡಮ್, ಅವರೇ ಸಮೂಹ ಗಾಯನ ಆಯ್ತು ಸರ್, ಮಾಡಿ. ಅದೊಂದು ಸ್ವಲ್ಪ ಕವರ್ಸ್ ಇದೆ ಸರ್, ಪೂರ್ತಿ ಕ್ಲೀನ್ ಅನಿಸ್ತಾ ಇಲ್ಲ, ಬಟ್ ಕ್ಲೀನ್ ಇದೆ ಸರ್, ಡಸ್ಟ್ ಇಲ್ಲ. ಹಾ ಸರ್, ಹಾ ಸರ್. ಹಾ ಸರ್, ಹೌದು ಸರ್, ಹೌದು ಸರ್. ಆಯ್ತು, ವೈಯಕ್ತಿಕವಾಗಿ ಈಗೇನು ಮುಖ್ಯ ವೇದಿಕೆ.
ಎರಡು ಕಡೆಗಿದೆ. ಹಾ ಹಾ.